ನಾವು ಶಾಲೆಯಲ್ಲಿ ನಮ್ಮ ಮಕ್ಕಳು ನಾವು ಕಲ್ತಿದ್ದು ಹಾಗೆ ನಾವು ಉದ್ಯೋಗ ಕ್ಷೇತ್ರಕ್ಕೆ ಬಂದಾಗ ಆಕ್ಚುಲಿ ಅಲ್ಲಿ ಬೇಕಾಗಿರೋದು ವ್ಯತ್ಯಾಸ ಬಹಳ ಇದೆ. ಶಾಲೆಗಳಲ್ಲಿ ನಾವೇ ಪೋಷಕರಾಗೇನೆ ಫಸ್ಟ್ ಇಂಗ್ಲಿಷ್ ಕಲಿ, ಹಿಂದಿ ಕಲಿ ಅಂತ ಹೇಳ್ತೀವಿ ಹೇಳ್ತೀವಿ ನಾವು ಎಷ್ಟೋ ಜನ ಪೋಷಕರು. ಅದು ಬದಲಾಗಬೇಕು. ಶಾಲೆಗಳಲ್ಲೂ ಕೂಡ ಉದ್ಯೋಗಕ್ಕೆ ಪೂರಕವಾಗಿ ವೃತ್ತಿಪರವಾದ ಶಿಕ್ಷಣ ಎಷ್ಟರ ಮಟ್ಟಿಗೆ.
ಇವಾಗ ಚೈನಾದೇ ಒಂದು ಎಕ್ಸಾಂಪಲ್ ತಗೋಣ. ಚೈನಾ ಹಿಂದೆನೂ ಇದೇ ಥರ ಕಾಯ್ದೆ ತರೋಕ್ಕೆ ಪ್ರಯತ್ನ ಪಡ್ತು. ಅವಾಗ ಇಮಿಡಿಯೇಟ್ ಆಗಿ ಅಮೇರಿಕಾದವರು, ಬೇರೆ ಬೇರೆ ಕಂಟ್ರಿಯವರು ಸೆಕೆಂಡ್ ಚೈನಾ ಅನ್ನೋದೊಂದು ಥಾಟ್ ಮಾಡ್ಕೊಂಡ್ರು. ಅವಾಗ ಇಂಡೋನೇಷ್ಯಾ, ಇಂಡಿಯಾಗೆ ಭಾಳಷ್ಟು ಮ್ಯಾನುಫ್ಯಾಕ್ಚರಿಂಗ್ ಕಂಪ್ನಿಗಳು ಇನ್ವೆಸ್ಟ್ಮೆಂಟ್. ನಾವು ನಮ್ಮ ಹೋರಾಟ ತಮಿಳ್ನವ್ರ ವಿರುದ್ಧ, ತೆಲುಗ್ನವ್ರ ವಿರುದ್ಧ ಅಲ್ಲ. ನಮ್ಮ ವಿರು ನಮ್ಮ ಹೋರಾಟ ನಮ್ಮ ಇದು ದೇಶಾದ್ಯಂತ ಬೇರೆ ದೇಶಕ್ಕಿಂತ ನಾವು ಮೊದಲು ಹೋಗ್ಬೇಕು, ಟಾಪಲ್ಲಿ ಇರಬೇಕು ಭಾರತ ಅನ್ನೋ ಒಂದು ಉದ್ದೇಶ ಇಟ್ಕೊಂಡು. ಇದು ಪೊಲಿಟಿಕಲ್ ಡ್ರಿವನ್ ಡ್ರಾಮಾ ಆಗಬಾರ್ದು. ನನಗೂ ಕನ್ನಡದವ್ರಿಗೆ ಉದ್ಯೋಗಾವಕಾಶ ಕೊಡಬೇಕು ಅಂತ ಆಸೆ ಇದೆ, ಬಟ್ ರೂಟ್ ಕಾಸ್ ಏನು? ಕನ್ನಡದವ್ರಿಗೆ ಸ್ಕಿಲ್ ಡೆವಲಪ್ ಮಾಡಿ, ಅವ್ರನ್ನ ಸ್ಕಿಲ್ಸ್ನ ಎನ್ಹ್ಯಾನ್ಸ್ ಮಾಡಿ, that will address. Higher education ಅಲ್ಲಿ ಕನ್ನಡದವ್ರಿಗೆ ಜಾಸ್ತಿ ಮೀಸಲಾತಿ ಕೊಡಿ. ಅವಾಗ ಯಾವಾಗ ಹೈಯರ್ ಎಜುಕೇಶನ್ ಜಾಸ್ತಿ ಕನ್ನಡದಲ್ಲೇ ನಡೆಯುತ್ತೋ ಅವರು ಇಲ್ಲೇ ಜಾಬ್ ತಗೋತಾರೆ. ಅವ್ರು ಯಾಕೆ ಬೇರೆ ಬೇರೆ ಸ್ಟೇಟ್ಗೆ ಹೋಗ್ತಾರೆ, ಬೇರೆ ಬೇರೆ ದೇಶಕ್ಕೆ ಹೋಗ್ತಾರೆ ಹೈಯರ್ ಎಜುಕೇಶನ್ಗೆ?
ಓಕೆ,
ಸೊ ನಮ್ಮ ಹೋರಾಟ ಬೇರೆ ರಾಜ್ಯದ, ನಮ್ಮ ಹೋರಾಟ ಪ್ರಪಂಚಾದ್ಯಂತ ಭಾರತ ಮೊದಲೇ ನಂಬರ್ ಒನ್ ಆಗ್ಬೇಕು.
ಎಸ್ ಎಸ್ ಶಾಲೆಯಲ್ಲಿ ಶಾಲೆಯಲ್ಲಿ ವಿದ್ಯೆ ಕಲಿಯೋಕ್ಕೂ ಉದ್ಯೋಗ ಕ್ಷೇತ್ರಕ್ಕೂ ಉದ್ಯೋಗವನ್ನ ಪಡ್ಕೊಳ್ಳೋದಕ್ಕೂ ಏನ್ ವ್ಯತ್ಯಾಸ ಅನ್ನೋದ್ರ ಬಗ್ಗೆ ನಾವು ಮಾತಾಡ್ತಿದ್ವಿ.
ಇವತ್ತು ಪ್ರೈವೇಟ್ ಸ್ಕೂಲ್ಗಳಲ್ಲಿ ಇಂಗ್ಲೀಷ್ ಏನಾದ್ರು ಮಾತಾಡಿದ್ರೆ, ಇಂಗ್ಲೀಷ್ ಬಿಟ್ಟು ಕನ್ನಡ ಏನಾದ್ರು ಮಾತಾಡಿದ್ರೆ ಫೈನ್ ಆಗ್ತಾ ಇದ್ದಾರೆ. ಎಂಥ ಪರಿಸ್ಥಿತಿ ಬಂದಿದೆ ಅಂದ್ರೆ, ನಮ್ಮ ಕನ್ನಡ ಭಾಷೆನ ನಮ್ಮ ಬೆಂಗಳೂರಲ್ಲಿ ನಮ್ಮ ಕನ್ನಡದ ಮಣ್ಣಿನಲ್ಲಿ ಮಾತಾಡಿದಾಗ ಫೈನ್ ಹಾಕ್ತಾರೆ ಅಂದ್ರೆ ನಾವು ಯಾವ ಮಟ್ಟಕ್ಕೆ ಹೋಗಿದ್ದೀವಿ?
ಕಳ್ಸ್ಬೇಡಿ ಸರ್ ಕನ್ನಡ ಮೀಡಿಯಂ, ಕನ್ನಡ ಮೀಡಿಯಂ ಕಳ್ಸಿ ನಿಮ್ಮ ಮಕ್ಕಳನ್ನ.
ಹೌದು, ನಾವೇ ಈ ಕನ್ನಡವನ್ನು ಹಾಳು ಮಾಡ್ತಾ ಇದೀವಿ ಅಂದ್ರೆ ನಾವೇ ನಾವೇ ತಪ್ಪಿಗಳು.
ಕನ್ನಡ ಮೀಡಿಯಂ ಕಳ್ಸಿ, ಕನ್ನಡ ಮೀಡಿಯಂ ಕಳ್ಸಿ.
ನಮ್ಮ ಮಕ್ಕಳಿಗೆ ಬರೀ ಇಂಗ್ಲೀಷು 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 ಇಂಗ್ಲೀಷ್
ನೀವೇ ಇಂಗ್ಲಿಷ್ ಮೀಡಿಯಂ ಕಳಿಸ್ತಾ ಇದ್ದೀರಾ.
ಸರ್ಕಾರ ಸರ್ಕಾರ ಗುಣಮಟ್ಟದ ಶಿಕ್ಷಣ ಕೊಟ್ಟಿರೋ ಯಾಕೆ ಖಾಸಗಿ ಶಾಲೆಗಳಿಗೆ ಹೋಗ್ತಾರೆ?
ಅಂತಾನೆ ಬರೀ ಇಂಗ್ಲೀಷ್ ಕಲ್ತೆ ಕನ್ನಡವನ್ನು ಮುಳುಗಿಸ್ತಾ ಇದೀವಿ ಹೊರತು ನಾವೆಲ್ಲ ಹೋರಾಟ ಮಾಡ್ಬೇಕು, ಕನ್ನಡಕ್ಕಾಗಿ ಪ್ರಾಣ ಕೊಡ್ಬೇಕೇ ಹೊರತು ಕನ್ನಡನ ಇನ್ನೂ
ಮೈಕ್ ಅಲ್ಲಿಂದ
ಎಲ್ಲ ರಾಜಕೀಯದವರು
ಬಿಡಬಾರ್ದು.
ಅವ್ರವ್ರು
ಕನ್ನಡಕ್ಕೋಸ್ಕರ ಪ್ರಾಣ ಕೊಡ್ತಾರೆ, ಅವ್ರ ಮಕ್ಳು ಮಾತ್ರ ಇಂಗ್ಲಿಷ್ ಮೀಡಿಯಂ ಅಲ್ಲಿ ಇರ್ತಾರೆ.
ಸರ್ಕಾರಗಳು ಕೌಶಲ್ಯವನ್ನು ಅಭಿವೃದ್ಧಿ ಮಾಡುವಂಥ ಕೆಲಸ ಮಾಡಬೇಕು. ಕನ್ನಡಿಗರಿಗೆ ಜ್ಞಾನಪೀಠ ಪ್ರಶಸ್ತಿ ಎಂಟು ಬಂದಿದೆ ಅಂದರೆ ಅದಕ್ಕೆ ಕನ್ನಡಿಗರ ಹೆಮ್ಮೆಯ ಒಂದು ಜ್ಞಾನಿಯ ದೇಶ ಇದು.
ಸರ್, ಅವರು ಹೇಳಿದ್ರು ಹದಿನೈದು ವರ್ಷದ ಏನು ಮಾಡಿದಾರೆ ಅಂತ. ಕಾಂಗ್ರೆಸ್ ಸರ್ಕಾರ ಎಪ್ಪತ್ತು ವರ್ಷ ಇದೆ, ಎಷ್ಟು ಕರ್ನಾಟಕ ಜನಕ್ಕೆ ಉದ್ಯೋಗ ಕೊಟ್ಟಿದ್ರೆ ಕೇಳಿ ಸರ್.
ಉದ್ಯೋಗ ಎಷ್ಟು ಕೊಟ್ಟಿದ್ದೀರಿ ಹೇಳ್ಬೇಕು.
ಕನ್ನಡದವರಿಗೆ ಉದ್ಯೋಗ ಎಷ್ಟು ಕೊಟ್ಟಿದ್ದಾರೆ ಅಂತ ಫಸ್ಟ್ ಹೇಳಿದ್ಮೇಲೆ ಎಪ್ಪತ್ತು ವರ್ಷದಿಂದ ಇದ್ದಾರೆ, ಕೇಂದ್ರ ಸರ್ಕಾರದ ಮೇಲೆ ಹಾಕಬಾರ್ದು. ಇವರು ಫಸ್ಟ್ ಉದ್ಯೋಗನ ಕೊಡಬೇಕು ಅಂದರೆ ಗಿಡವಾಗಿ ಬಗ್ಗಿತೆ ಮರವಾಗಿ ಬಗ್ಗಿ, ಗಿಡವಾಗಿ ಮರವಾಗಿ ಬಗ್ಗಿತ್ತೆ ಅಂತ ಹಾಗೆ ಗಿಡದಲ್ಲೇ ಅವರು ಹೇಳ್ ಹೇಳ್ ಹೇಳ್ಕೊಡ್ಬೇಕು.
ರಿಯಾಕ್ಷನ್, ಲಾಸ್ಟ್ ರಿಯಾಕ್ಷನ್.
ಹಿಂದೆ ಹಿಂದೆ.
ಎಪ್ಪತ್ತೈದು ವರ್ಷದಿಂದ ಸರ್ಕಾರ ಯಾವುದೇ ಇರಲಿ, ಸರ್ಕಾರದ ಬಗ್ಗೆ ನಾವು ಚರ್ಚೆ ಮಾಡೋಕ್ಕೆ ಇವತ್ತಿಲ್ಲಿ ಸೇರಿಲ್ಲ. ಇವತ್ತಿನ ಮೀಸಲಾತಿ ಬಗ್ಗೆ ಸೇರ್ಕೊಂಡಿದ್ವಿ. ಮತ್ತು ನಾನಾ ಪ್ರಶ್ನೆಗಳು ಉದ್ಭವ ಆಗ್ತಿದೆ. ನಾನು ಒಂದು ನಿವೃತ್ತ ಶಿಕ್ಷಕಿ, ನಾನು ಒಂದು ಹೆಡ್ ಮಿಸ್ಟ್ರೆಸ್ ಆಗಿ ಕೆಲಸ ಮಾಡ್ತೀನಿ. ಕನ್ನಡ, ತಮಿಳು, ಉರ್ದು ಮೂರು ಭಾಷೆಯೂ ನಮ್ಮ ಶಾಲೆಯಲ್ಲಿ ಇತ್ತು. ಒಂದರಿಂದ ನಾಲ್ಕನೇ ತರಗತಿ ತನಕ ಮಾತ್ರ ಇತ್ತು. ಅದನ್ನು ಐದು, ಆರು, ಏಳು ತೊಗೊಳ್ಳೋ ಪರ್ಮಿಷನ್ಗೆ ಎಷ್ಟು ಕಷ್ಟಪಟ್ಟು ಹೋರಾಟ ಮಾಡಿದ್ದೀನಿ ಅಂತ ಅನುಭವಿಸಿರೋ ನನಗೆ ಗೊತ್ತು. ತಿರುಗಿ ಅದೇ ಶಾಲೆಯಲ್ಲಿ ಇಪ್ಪತ್ತೆರಡು ವರ್ಷ ಆದಮೇಲೆ ಸರ್ವಿಸ್ ಮಾಡೋಕ್ಕಾಗದೇ ಇರೋದು ನನಗೆ ಗೊತ್ತು. ಸರ್ಕಾರ ವಿದ್ಯಾಭ್ಯಾಸ, ಗುಣಮಟ್ಟದ ವಿದ್ಯಾಭ್ಯಾಸ ಕೊಡಬೇಕು. ಬ್ರಿಟಿಷರ ಕಾಲದಲ್ಲಿ ಏಡ್ ಕೊಟ್ಟಿರ್ತ ಶಾಲೆಗೆ ಇವತ್ತು ಕೊಡ್ತಾರೆ ಏಡು, ಗೊತ್ತಾಯ್ತಾ? ಆದ್ರೆ ಇವತ್ತು ನಾವು ಕನ್ನಡ ಮೀಡಿಯಂ ಸ್ಟಾರ್ಟ್ ಮಾಡ್ತೀವಿ ಅಂದ್ರೆ ಏಳರಿಂದ ಒಂಬತ್ತು ವರ್ಷ ನಡೆಸಿದ್ರೆ ಮಾತ್ರ ಏಡ್ ಕೊಡ್ತೀವಿ ಅಂತ.
ಮೇಡಮ್.
ಏನಿಲ್ಲ ಸರ್, ಮೇಡಮ್ ಹೇಳಿದ್ರು ಯಾಕೆ ಇಲ್ಲೇ ಕರ್ನಾಟಕದಲ್ಲೇ ಕೆಲಸ ಮಾಡ್ಬೋದಲ್ಲ, ಯಾಕೆ ಬೇರೆ ದೇಶಕ್ಕೆ ಹೋಗಿದ್ದಾರೆ ಅಂತ. ಇಲ್ಲಿ ನೀವು ಕೆಲಸ ಕೊಟ್ಟಿಲ್ಲ, ಅದಕ್ಕೆ ಅವ್ರು ಬೇರೆ ದೇಶಕ್ಕೆ ಹೋಗಿದ್ದಾರೆ.
ಇಲ್ಲ ಇಲ್ಲ, ಕೆಲ್ಸ ಕೊಟ್ಟಿಲ್ಲ ಕೆಲ್ಸ ಕೊಟ್ಟಿಲ್ಲ ಅಂತ ಅಲ್ಲ.
ನೀವು ಹೇಳ್ಬೇಡಿ, ನೀವು ಆ ಥರ ನೀವು ಬೆಳೆಯೋದು ನೋಡ್ತೀರಿ ಹೊರತು ಕರ್ನಾಟಕದವ್ರನ್ನ ಬೆಳೆಸಲ್ಲ.
ಅವ್ರು ಇವಾಗ ಯಾರನ್ನೇ ಕೇಳಿದ ಮೊದಲು
ಎಸ್ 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 ಖಂಡಿತ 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 ಹೇಳಿ ಹೇಳಿ ಹೇಳಿ.
ಸ್ಕಿಲ್ ಡೆವಲಪ್ಮೆಂಟ್ ಸ್ಕಿಲ್ ಡೆವಲಪ್ಮೆಂಟ್ ಅಂತ ಅಂತಿರಲ್ಲ, ಯಾವಾಗೂ ಎಜುಕೇಶನ್ ಅಲ್ಲಿ ಗುಣಮಟ್ಟ ಕ್ವಾಲಿಟಿ ಎಜುಕೇಶನ್ ಬೇಕು ಅಂತ ಎಲ್ಲರೂ ಹೇಳ್ತಾ ಇದ್ದಾರೆ. ಅದಕ್ಕೆ ನಾನು ಅಕ್ಸೆಪ್ಟ್ ಮಾಡ್ತೀನಿ. ಯಾಕಂತಂದ್ರೆ ನಮ್ಮ ಮಕ್ಕಳಿಗೆ ಗುಣಮಟ್ಟದ ಎಜುಕೇಶನ್ ಸಿಗ್ತಾ ಇಲ್ಲ. ಯಾಕಂತಂದ್ರೆ ಅವ್ರಿಗೆ ಸ್ಕಿಲ್ ಬೇಸ್ಡ್ ಎಜುಕೇಶನ್ ನಾವು ಫೋರ್ತ್ ಸ್ಟ್ಯಾಂಡರ್ಡ್ ಇಂದಾನೆ ಕೊಡಬೇಕು. ಆದ್ರೆ ನಾವೇನ್ ಮಾಡ್ತಾ ಇದೀವಿ, ನಮ್ಮ ರಾಜಕಾರಣಿಗಳು, ದಡ್ಡ ರಾಜಕಾರಣಿಗಳು, ಕೆಲವೊಬ್ರು ದಡ್ಡ ರಾಜಕಾರಣಿಗಳು ರಾಜಕಾರಣದಲ್ಲಿ ಸೇರ್ಕೊಂಡ್ಬಿಟ್ಟಿದ್ದಾರೆ. ಸೇರ್ಕೊಂಡ್ಬಿಟ್ಟು ಏನ್ ಮಾಡ್ತಾ ಇದ್ರೆ ಗುಣಮಟ್ಟದ ಎಜುಕೇಶನ್ ಕೊಡ್ತಾ ಇಲ್ಲ ಮಕ್ಕಳಿಗೆ. ಅಡಲ್ಟ್ರಿ ಬಂದಾಗ ಗುಣಮಟ್ಟ ಇದು ಸ್ಕಿಲ್ ಡೆವಲಪ್ಮೆಂಟ್ ನ ಡೆವಲಪ್ ಮಾಡ್ತಾರೆ.
ನೋಡಿ, ರಾಜ್ಯದ ಮುಖ್ಯಮಂತ್ರಿಗಳು ಇದರ ಬಗ್ಗೆ ಬದ್ಧತೆಯನ್ನು ತೋರಿಸ್ಬೇಕಾದ್ರೆ ಅವ್ರ ಜವಾಬ್ದಾರಿ. ಹಾಗೆ ಇನ್ನೊಂದು ಹೇಳ್ತೀನಿ, ಆರ್ಟಿಕಲ್ ಸಿಕ್ಸ್ಟೀನ್ ಬಗ್ಗೆ ಮಾತಾಡ್ತಾ ಇದ್ರೆ ಉದ್ಯಮಿಗಳು, ದೊಡ್ಡ ದೊಡ್ಡ ಉದ್ಯಮಿಗಳು ಇಲ್ಲಿರೋ ದಿವ್ಯವರು ಮಾತಾಡ್ತಾ ಇದ್ದಾರೆ. ಆದರೆ ಇದೇ ಆರ್ಟಿಕಲ್ ಸಿಕ್ಸ್ಟೀನ್ ಈ ಉದ್ಯಮಿಗಳು ತಮಿಳ್ನಾಡಲ್ಲಿ ಯಾಕೆ ಮಾತಾಡ್ತಾ ಇಲ್ಲ, ಕೇರಳದಲ್ಲಿ ಯಾಕೆ ಮಾತಾಡ್ತಾ ಇಲ್ಲ? ನಿಮ್ಗಲ್ಲಿ ಅಲ್ಲಿ ಹೊರಟೋಗುತ್ತಲ್ಲ, ನಿಮ್ಗಲ್ಲಿ ದಮ್ಮಿಲ್ಲ, ತಾಕತ್ತಿಲ್ಲ. ಯಾಕೆಂದ್ರೆ ಅಲ್ಲಿನ ಜನರು ಪ್ರಬುದ್ಧರಾಗಿದ್ದಾರೆ, ಅಲ್ಲಿನ ಭಾಷಾ ಪ್ರೇಮಿಗಳಾಗಿದ್ದಾರೆ. ನಾವು ಇಲ್ಲಿನ ಜನಗಳೇನ್ ಮಾಡಿದೀವಿ, ಎಲ್ಲರನ್ನ ಅಕ್ಸೆಪ್ಟ್ ಮಾಡ್ಕೊತಾ ಇದೀವಿ, ಅದಕ್ಕೆ ನಮ್ಮ ಮೇಲೆ ಹೇರಿಕೆ ಮಾಡ್ತಾ ಇದ್ದೀರಾ.
ಕಾಂಗ್ರೆಸ್ ಹೇಳ್ತಿದ್ರು ನಮ್ಮ ಭಾರತ ದೇಶ ಜನ ಎಲ್ಲ ಹೊರಗಡೆ ಓಡೋಗ್ಬಿಟ್ಟಿದ್ದಾರೆ ಅಂತೇಳಿ. ಸರ್ಕಾರ ಎಷ್ಟು ಶಂಕುಸ್ಥಾಪನೆ ಮಾಡಿದೆ ಅಂತೇಳಿ, ಒಂದು ಗೌರ್ಮೆಂಟ್ ಸ್ಕೂಲ್ ಎಷ್ಟು ಜನ ಎಷ್ಟು ಮುಚ್ಚಾಕಿದ್ದಾರೆ ಅಂತ ಫಸ್ಟ್ ಅದೆಲ್ಲ ರಿಓಪನ್ ಮಾಡಿ. ಫಸ್ಟ್ ಸ್ಕೂಲಲ್ಲಿ ನೀವು ಶಿಕ್ಷಣ ಅಂತ ಕೊಟ್ಮೇಲೆ ಇಲ್ಲಿರೋ ಕನ್ನಡಿಗರು ಇಲ್ಲೇ ಓದಿ ಇಲ್ಲೇ ಅಭ್ಯಾಸ ಮಾಡ್ತಾರೆ. ನಂದೊಂದು ಪ್ರಶ್ನೆ ಬಂದ್ಬಿಟ್ಟು ದಿವ್ಯಾ ಅವ್ರಿಗೆ, ಯಾವತ್ತಾದ್ರೂ ನೀವು ಸ್ಕಿಲ್ ಡೆವಲಪ್ಮೆಂಟ್ ಬಗ್ಗೆ ಮಾತಾಡ್ತಿದ್ದೀರಾ, ಕನ್ನಡ ಸ್ಕೂಲ್ ಎಲ್ಲ ನರ್ಸರಿ ಅಂತ ಹೇಳ್ತಾ ಇದೀರಲ್ಲ, ಒಂದು ಇಂಟರ್ವ್ಯೂ ನೀವು ಯಾವತ್ತಾದ್ರೂ ಕನ್ನಡದಲ್ಲಿ ತೆಗ್ದಿದ್ದೀರಾ? ಇಂಟರ್ವ್ಯೂ ಕನ್ನಡದಲ್ಲಿ ಮಾಡಿದ್ದೀರಾ? ಇದು ನನ್ನ ಪ್ರಶ್ನೆ.
ನನ್ನ ಕ್ಲೈಂಟ್ ಕನ್ನಡದಲ್ಲಿ ಆನ್ಸರ್ ಕೊಡಕ್ಕಾಗಲ್ವಲ್ಲ, ನನ್ನ ರಿಪೋರ್ಟ್ ಕನ್ನಡದಲ್ಲಿ ಕೊಡಕ್ಕಾಗಲ್ವಲ್ಲ.
ಸರ್, ನನ್ನ ಕ್ವಶನ್ ಅಲ್ಲಿರೋ ನಾಲ್ಕು ಜನಕ್ಕೂ ಏನಪ್ಪಾ ಅಂದ್ರೆ, ನೀವು ಕನ್ನಡ ಕನ್ನಡ ಪರವಾಗಿ ಮಾತಾಡ್ತೀರಾ, ನೀವ್ ಯಾಕೆ ಕನ್ನಡನ ಕರ್ನಾಟಕದಲ್ಲಿ ಕನ್ನಡ ಕರ್ನಾಟಕದಲ್ಲಿ ಕನ್ನಡನ ಇಂಪ್ರೂವ್ ಮಾಡಕ್ಕೆ ಪ್ರಾಮುಖ್ಯತೆ ಎಲ್ಲಿ ಎಲ್ಲಿ ಹೋದ್ರು ಕನ್ನಡ ಬೋರ್ಡ್, ಎಲ್ಲಿ ಹೋದ್ರು ಸ್ಕೂಲಲ್ಲಿ ಕನ್ನಡ ಕಲ್ಸೋದು, ಕನ್ನಡ ಭಾಷೆ ಮಾತಾಡಿ ಅಂತ ಕಂಪಲ್ಸರಿ ಮಾಡೋದು, ಅದ್ರ ಬಗ್ಗೆ ಯಾಕೆ ನೀವು ಪ್ರಾಮುಖ್ಯತೆ ಕೊಟ್ಬಿಟ್ಟು ಅದನ್ನ ಒಂದು ಇನಿಷಿಯೇಟಿವ್ ಆಗಿ ಡ್ರೈವ್ ಆಗಿ ಮಾಡಬಾರ್ದು?
ಹೇಳಿ ಹೇಳಿ. Right right.
ಸ್ನೇಹಿತರು ಹೇಳ್ತಾರೆ ಏನಂದ್ರೆ, ಕನ್ನಡದಲ್ಲಿ ನಾವು ಕನ್ನಡ ಸಂಸ್ಕೃತಿ ಹೇಗೆ ಬೆಳೆಸ್ತೀವಿ ಅಂತೇಳಿ. ತಮಿಳ್ನಾಡಲ್ಲಿ ಹೇಗೆ ಸಂಸ್ಕೃತಿ ಬೆಳೆಸ್ರು ಅಂದ್ರೆ, ತಮಿಳಲ್ಲಿ ತುಂಬಾ ಬೇರೆ ಬೇರೆ ಪದಗಳೆಲ್ಲ ಬಂದು ಸೇರ್ಕೊಂಡ್ಬಿಟ್ಟಿತ್ತು. ಅವ್ರು ಏನ್ ಮಾಡ್ತಾರೆ ಅಂದ್ರೆ, ಒಂದು ಸರ್ಕಾರವಾಗಿ ನಿರ್ಧಾರ ಮಾಡ್ತಾರೆ. ನೈನ್ ಸಾವಿರದ ಒಂಬೈನೂರ ಅರವತ್ತೇಳರಲ್ಲಿ ಬಂದಂತ ಸರ್ಕಾರ ಸರ್ಕಾರವಾಗಿ ನಿರ್ಧಾರ ಮಾಡಿ ತಮಿಳ್ ಭಾಷೆನಲ್ಲಿರ್ತಕ್ಕಂತಹ ಬೇರೆ ಯಾವುದೇ ಭಾಷೆ ಪದಗಳೇನು ಇತ್ತು ಅದನ್ನ ಅವರು ಐಡೆಂಟಿಫೈ ಮಾಡಿ ಅದನ್ನು ತೆಗೆದು ಸಿಸ್ಟಮ್ಯಾಟಿಕ್ ಆಗಿ ತಮಿಳ್ ಭಾಷೆ ಅದಕ್ಕೆ ನಿಜವಾದ ಅರ್ಥ ಬರ್ತಕ್ಕಂಥ ಭಾಷೆಗಳನ್ನ ಅವರು ಅಳವಡಿಸ್ಕೊಳ್ತಾರೆ. ನಾವು ಏನು ಮಾಡಬೇಕು ಅಂತಂದರೆ ಈಗ ಅದಕ್ಕೆ ನಾವು ಲಿಂಕ್ ಮಾಡೋಣ, ಎನ್ ಇ ಪಿಗೆ ಲಿಂಕ್ ಮಾಡೋಣ. ಎನ್ ಇ ಪಿನಲ್ಲಿ ನಾವೇನು ಮಾಡಿದ್ವಿ, ಮಾತೃಭಾಷೆ, ಮಾತೃಭಾಷೆನಲ್ಲಿ ನೀವು ಆ್ಯಕ್ಚುಲ್ ವರ್ಣನೆ ಅಂದರೆ ಗ್ರಾಮರ್ ಕಲ್ತ್ರೆ ನೀವು ಕರೆಕ್ಟಾಗಿ ಸಿಸ್ಟಮ್ಯಾಟಿಕ್ ಆಗಿ ಎಂಟು ಭಾಷೆ ಕಲಿಬೋದು ಅನ್ನೋದು ರಿಸರ್ಚ್. ಇದು ನನ್ನ ರಿಸರ್ಚ್ ಅಲ್ಲ, ಜಗತ್ತಿನಲ್ಲಿ ಎಲ್ಲರೂ ಒಪ್ಕೊಂಡಿರ್ತಕ್ಕಂಥ ರಿಸರ್ಚ್. ನಾವೇನು ಮಾಡ್ತಿದ್ದೀವಿ, ಎನ್ ಇ ಪಿನಲ್ಲಿ ನೀವು ಶಿಕ್ಷಣನ ಕಡ್ಡಾಯ ಮಾಡಿ ಐದನೇ ಕ್ಲಾಸ್ವರೆಗೂ ಸಹ ಎನ್ ಇ ಪಿನಲ್ಲಿ ನೀವು ಓದಲೇಬೇಕು. ಅದಾದಮೇಲೆ ತದನಂತರದಲ್ಲಿ ನೀವು ಎಂಟನೇ ಕ್ಲಾಸ್ವರೆಗೂ ಆಪ್ಷನಲ್ಲು, ಅದಾದಮೇಲೆ ನೀವು ಯಾವ ಭಾಷೆ ಬೇಕಾದ್ರೂ ಕಲಿಬೋದು ಅಂತ.
ಅಲ್ಲ, ಎನ್ ಇ ಪಿನ ಹದಿಮೂರು ರಾಜ್ಯ ಯಾಕೆ ರಿಜೆಕ್ಟ್
ಒಂದು ನಿಮಿಷ ರೀ, ಒಂದು ನಿಮಿಷ
ಕಂಪ್ಲೀಟ್ ಮಾಡ್ಲಿ ಸರ್, ಕಂಪ್ಲೀಟ್
ಮಾಡ್ದೋ?
ಕಣ್ರಿ, ಒಂದು ನಿಮಿಷ
ಮಾಡ್ಲಿ, ಕಂಪ್ಲೀಟ್ ಮಾಡ್ಲಿ.
ಹದಿಮೂರು ರಾಜ್ಯ ಯಾಕೆ ರಿಜೆಕ್ಟ್ ಮಾಡ್ದೋ?
ಒಂದು ನಿಮಿಷ ಇರಿ ರಘು ದೊಡ್ಡವರೇ ಅವರೇ ಇರಿ ಒಂದು ನಿಮಿಷ. ಅದಕ್ಕೆ ಎನ್ ಇ ಪಿನಲ್ಲಿ ನೀವು ಮಾತೃಭಾಷೆ ಅನ್ನತಕ್ಕಂತಹದ್ದು ಇದೆ ಅಂತ ಹೇಳಿ ನೀವು ನಿಮ್ಮ ಹಳೆ ಚಾಳಿ ಏನಿದೆ, ನಾನು ಭಾರತೀಯನೇ ಅಲ್ಲ ಅಂತ ಹೇಳಿ ನೆಹರು ಅವರು ಹೇಳ್ಕೊಂಡಿದ್ರು, ಅಂತಹ ಚಾಳಿನ ನೀವು ಎಸ್ ಸಿ ಪಿ ಅಂತ ಮಾಡಿ ಮಾಡ್ತಾ ಇದ್ದೀರಾ.
ಅಲ್ಲ, ಎಷ್ಟು
ಒಂದ್ ನಿಮಿಷ ಇರ್ರಿ, ಒಂದ್
ಇಲ್ಲಿ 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 ಇಲ್ಲಿ
ಬೋಗಸ್ಸು, ಎಷ್ಟು ಸುಳ್ಳು ಹೇಳ್ತಿದಾರೆ.
ನಿಮಿಷ ಇರ್ರಿ, ಒಂದ್ ನಿಮಿಷ ರಘು ಅವರೇ, ನೀವು
ಅಶೋಕ್ ಗೌಡ್ರೆ, ಅಶೋಕ್ ಗೌಡ್ರೆ, you
ಡೇ
ಮಾತಾಡ್ಬೇಕಾದ್ರೆ
not
ಸುಳ್ಳುಗಳು, ಏನು
ಮಾತಾಡಿಲ್ಲ, ನೀವು
sticking to the point, you are not
ಹಗಲು ಹಗಲು ದರೋಡೆ,
ಮಾತಾಡ್ಬೇಕಾದ್ರೆ ಮಾತಾಡಿಲ್ಲ. ರಘು ಅವರೇ
sticking to the point.
ಹಗಲು ದರೋಡೆ ಮಾತುಗಳಾಡೋದು
ಇರಿ ಒಂದ್ ನಿಮಿಷ,
ಅವ್ರು ಕಂಪ್ಲೀಟ್ ಮಾಡ್ಲಿ, ನಾನು
ಬಿಜೆಪಿ ಅವರು.
ಇರಿ ಒಂದ್ ನಿಮಿಷ, ಇರಿ ಒಂದ್ ನಿಮಿಷ, ಇರಿ ಒಂದ್ ನಿಮಿಷ.
ಅಬ್ಜೆಕ್ಟ್ ಮಾಡ್ತಿದ್ದೀನಿ, ಕಂಪ್ಲೀಟ್ ಮಾಡ್ಲಿ ಅವ್ರು.
ನೋಡಿ, ಇದಕ್ಕೆಲ್ಲದಕ್ಕೂ ಸಹ ಮೂಲಭೂತವಾದಂತಹ ವಿಚಾರ ಏನಿದೆ, ನೀವು ಮಾತೃಭಾಷೆಯಲ್ಲಿ ನೀವು ಎಷ್ಟು ಜನಕ್ಕೆ ಗ್ರಾಮರ್ ಬರುತ್ತೆ, ಎಷ್ಟು ಜನ ಟೀಚರ್ಸ್ಗೆ ನೀವು ಟ್ರೈನಿಂಗ್ ಮಾಡ್ತಿದ್ದೀರಾ. ಶಾಲೆಯಲ್ಲಿ ಗುಣಮಟ್ಟ ಗುಣಮಟ್ಟ ಗುಣಮಟ್ಟ, ಏನು ಗುಣಮಟ್ಟ ಗೊತ್ತಾ? ಭಾಷೆಯ ಗುಣಮಟ್ಟ ಇರ್ತಕ್ಕಂತಹ ಇವತ್ತು ಶಿಕ್ಷಕರಿಲ್ಲ. ಭಾಷೆಯ ಗುಣಮಟ್ಟ. ನೀವು ಕನ್ನಡ ಕನ್ನಡ ಒಂದ್ ನಿಮಿಷ ಒಂದ್ ನಿಮಿಷ ಇರಿ, ಒಂದ್ ನಿಮಿಷ.
ಕಾರಣ ನೀವೇ ಸ್ವಾಮಿ. ನಾಲ್ಕು ವರ್ಷ ನೀವೇ ಅಧಿಕಾರದಲ್ಲಿದ್ದೀರಿ, ನಾವು
ರಘು ಅವ್ರೆ, ರಘು ಅವ್ರೆ,
ಇವತ್ತು ನನ್ನ
ಇವಾಗ ಬಂದಿದ್ದೀವಿ.
ರಘು ಅವರೇ,
ನಿಮ್ಮ
ಒಂದ್ ನಿಮಿಷ ಇರಿ ಇರಿ,
ಕಂಪ್ಲೀಟ್ ಮಾಡಿ, ಕಂಪ್ಲೀಟ್
ತಪ್ಪು ನಮ್ಮ ಮೇಲೆ ಹಾಕಾಕ್ತೀರಾ,
ಒಂದ್ ನಿಮಿಷ ಇರಿ ಇರಿ, ಒಂದ್
ಮಾಡ್ಲಿ, ಕಂಪ್ಲೀಟ್ ಮಾಡ್ಲಿ.
ಅದನ್ನ ಸರಿಪಡಿಸ್ತೀವಿ.
ನಿಮಿಷ ಒಂದ್ ನಿಮಿಷ ಅಣ್ಣ, ಒಂದ್ ನಿಮಿಷ ಅಪ್ಪ,
ಅವ್ರು ನಿಮ್ದು ಅಂತ ಹೇಳ್ತಿಲ್ಲ ರಘು ಅವರೇ,
ಬಿಜೆಪಿ ಸರ್ಕಾರ ಮಾಡಿರೋ ತಪ್ಪುಗಳನ್ನ
ಒಂದ್ ನಿಮಿಷ
ರಘು ಅವರೇ,
ಸರಿಪಡಿಸ್ತೇವೆ,
ಒಂದ್ ನಿಮಿಷ ರಘುವರೇ ಇರಿ.
ಪೊಲಿಟಿಕಲ್ ಅಂಶ ಅಲ್ಲ, ಪೊಲಿಟಿಕಲ್
ಸರಿಪಡಿಸ್ತೀವಿ. ನೋ,
ಇವತ್ತು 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 ನೋಡಿ, ಅತ್ಯಂತ ಪ್ರಮುಖ ಅತ್ಯಂತ ಪ್ರಮುಖ ಕನ್ನಡ ಕನ್ನಡದಲ್ಲಿ ಒಂದ್ ನಿಮಿಷ,
ಪೊಲಿಟಿಕಲ್ ಅಂಶ ಅಲ್ಲ ಇದು, ನಿಮ್ಮ ಸರ್ಕಾರ ಅಂತ ಅವ್ರು ಹೇಳಿಲ್ಲ. ಕಂಪ್ಲೀಟ್ ಮಾಡ್ಲಿ ಅವ್ರು.
ಹೌದು ಕೇಳಿ,
ಕನ್ನಡದಲ್ಲಿ ಬಿ ಎ, ಕನ್ನಡದಲ್ಲಿ ಎಂ ಎ ಮಾಡಿರ್ತಕ್ಕಂತಹವರು ಎಷ್ಟು ಜನ ಇದ್ದಾರೆ ಇವತ್ತು? ಯಾವುದೇ ಯಾವುದೇ
ನಿಮ್ಮನ್ನ ಬ ಈ ಇಂಥ ಒಂದು
Raghu Raghu
ವಿಶ್ವವಿದ್ಯಾನಿಲಯ ಹೋಗಿ ಒಂದ್ ನಿಮಿಷ ಇರ್ರಿ,
ಅದ್ಭುತವಾದ ಜಾಗದಲ್ಲಿ
sir,
ರೇ ಒಂದ್ ನಿಮಿಷ
ಕೂರ್ಸಿದೀವಿ.
Raghu sir,
ರಘುವರೇ, ಒಂದ್ ನಿಮಿಷ ಒಂದ್ ನಿಮಿಷ
ಎಪ್ಪತ್ತು ವರ್ಷದಲ್ಲಿ ನೀವು ಈ ಜಾಗದಲ್ಲಿ ಕೂತ್ಕೊಳ್ಳೋಕೆ ಅವಕಾಶ
ರಘುರೇ,
ರಘುವರೇ
ಮಾಡಿಕೊಟ್ಟಿದ್ದು ನಾವೇನೆ.
ರಘುರೇ, ರಘುಜಿ ಪ್ಲೀಸ್
ರಘುವರೇ ಒಂದ್ ನಿಮಿಷ
ಹೇಳಿ,
ಒಂದ್ ನಿಮಿಷ ಒಂದ್ ನಿಮಿಷ.
ನೀವ್ ಹೇಳಿ.
ನೋಡಿ, ಯಾವುದೇ ಪ್ರೈವೇಟ್ ಯೂನಿವರ್ಸಿಟಿನಲ್ಲಿ ಇವತ್ತು ಕನ್ನಡ ಕನ್ನಡ ಬಿ ಎ ಇದೆಯಾ, ಕನ್ನಡ ಎಂ ಎ ಇದೆಯಾ? ಪ್ರೈವೇಟ್ ಯೂನಿವರ್ಸಿಟಿ ಬೇಡ. ಸರ್ಕಾರಿ ಯೂನಿವರ್ಸಿಟಿಗಳಲ್ಲಿ ಎಷ್ಟು ಜನ ಬಿ ಎ ಕನ್ನಡಕ್ಕೆ ಸೇರ್ಕೊಂತಾರೆ, ಎಂ ಎ ಕನ್ನಡಕ್ಕೆ ಸೇರ್ಕೊಂತಾರೆ? ಆಮೇಲೆ ಕನ್ನಡದಲ್ಲೇ ಕನ್ನಡ ಕನ್ನಡ ಪ್ರೊಫೆಸರ್ ಆಗಕ್ಕೆ ಒಂದು ನಿಮಿಷ ಮೇಡಮ್, ಕನ್ನಡ ಪ್ರೊಫೆಸರ್ ಆಗಕ್ಕೆ ಎಷ್ಟು ಜನ ರೆಡಿ ಇದ್ದಾರೆ ನೋಡಿ. ನೀವು ಇವತ್ತು ವ್ಯವಸಾಯ ಯಾರಿಗೂ ಬೇಡ, ಇವತ್ತು ಪೌರೋಹಿತ್ಯ ಯಾರಿಗೂ ಬೇಡ, ಇವತ್ತು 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 ಕನ್ನಡ ಯಾರಿಗೂ ಬೇಡ.
ಹೌದು,
ಯಾಕೆಂದ್ರೆ ನೋಡಿ, ಇಲ್ಲಿ ಮೂಲಭೂತವಾಗಿ ಆಗಿರ್ಬೇಕು.
ರೈಟ್, ಓಕೆ, ಮೈಕ್ ತರ್ತೀನಿ ರೀ, ಮೈಕ್ ತರ್ತೀನಿ ರೀ.
ಒಂದ್ ನಿಮಿಷ ಅಮ್ಮ, ಒಂದ್ ನಿಮಿಷ ಒಂದ್ ನಿಮಿಷ ಇರ್ರಿ, ಒಂದ್ ನಿಮಿಷ. ನೋಡಿ, ಅದಕ್ಕೆ ರಿವರ್ಸ್ ಇದೆ, ರಿವರ್ಸ್ ಇದೆ. ಇವತ್ತು ನಾವು ಒಂದು ಶಿಕ್ಷಣ ಉದ್ಯಮಿಯಾಗಿ ಹೇಳ್ತಿದ್ದೀನಿ, ನನ್ನ ಹತ್ರ ತುಂಬಾ ಫಿಸಿಕ್ಸು, ಬಯೋಟೆಕ್ನಾಲಜಿ, ಸಿವಿಸ್ ಬರ್ತವೆ. ನನಗೆ ಬೇಕಾಗಿಲ್ಲ. ನನಗೆ ಹಿಸ್ಟ್ರಿ ಯಾರು ಮಾಡಿದ್ದಾರೆ ಕೊಡಿ, ಜಿಯೋಗ್ರಫಿ ಯಾರು ಮಾಡಿದ್ದಾರೆ ಕೊಡಿ. ಜಿಯೋಗ್ರಫಿಗೆ ನಾನು ಹತ್ತು ಸಾವಿರ ಎಕ್ಸ್ಟ್ರಾ ಕೊಡ್ತೀನಿ ಸ್ಯಾಲ್ರಿ.
ಇವತ್ತು ಬಯೋಟೆಕ್ನಾಲಜಿಗೆ ನಾನು ಇಪ್ಪತ್ತೈದು ಸಾವಿರ ರೂಪಾಯಿ ಸಂಬಳ ಫಿಕ್ಸ್ ಮಾಡಿದರೆ ಬೇಡಪ್ಪ ಅಂತ ಹೇಳ್ತೀನಿ. ಅದೇ ಜಿಯೋಗ್ರಫಿಗೆ ಇಪ್ಪತ್ತೈದು ಸಾವಿರ ಅಲ್ಲ ಮೂವತ್ತೈದು ಸಾವಿರ ಕೊಡ್ತೀನಿ, ಜಿಯೋಗ್ರಫಿ ಎಮ್ ಎ ಮಾಡಿರೋರು ಅಂತ ಕೊಡಿ ನನಗೆ.
ಹ್ಮ್
ಅಂದರೆ ಅರ್ಥ ಏನು ಅಂದರೆ ಇದು ಡಿಮ್ಯಾಂಡ್ ಅಂಡ್ ಸಪ್ಲೈ ಕ್ರಿಯೇಟ್ ಆಗುತ್ತೆ. ಅಂದರೆ ಕನ್ನಡನೂ ಅಷ್ಟೇ, ನಾವೇನು ಮಾಡಬೇಕಾಗಿದೆ, ನಮ್ಮ ಬದ್ಧತೆ, ಸರ್ಕಾರದ ಬದ್ಧತೆ ಏನಿದೆ, ನೀವು ಕನ್ನಡಗೆ ಎನ್ಕರೇಜ್ಮೆಂಟ್ ಕೊಡ್ಲಿಕ್ಕೋಸ್ಕರವಾಗಿ, ಕನ್ನಡಗೆ ಉತ್ತೇಜನೆ ಕೊಡ್ಲಿಕ್ಕೋಸ್ಕರವಾಗಿ, ಕನ್ನಡ ಸಂಸ್ಕೃತಿ ಬೆಳೆಸ್ಲಿಕ್ಕೋಸ್ಕರವಾಗಿ ನೀವು ಯಾವ ಯಾವ ನಿಮ್ಮ ಪಾಲಿಸೀಸ್ ಮಾಡಿದ್ದೀರಾ?
ರೈಟ್.